ಸುಗ್ಗಿ ಹಬ್ಬ ಸಂಕ್ರಾಂತಿಯ ಸಡಗರ ನಾಡಿನಾದ್ಯಂತ ಮನೆ ಮಾಡಿದೆ. ಇದರ ಅಂಗವಾಗಿ ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದಲ್ಲಿ ಮಹಿಳೆಯರಿಗಾಗಿ ಮತ್ತು ವಿದ್ಯಾರ್ಥಿನಿಯರಿಗಾಗಿ ವಿಶೇಷ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಬಣ್ಣ ಬಣ್ಣದ ರಂಗೋಲಿಗಳ ಮೂಲಕ ಗ್ರಾಮೀಣ ಸೊಗಡನ್ನು ಸ್ಪರ್ಧಾರ್ಥಿಗಳು ಅನಾವರಣಗೊಳಿಸಿದರು. ಕೊರಟಗೆರೆ ಇಂದು ಬಣ್ಣದ ಲೋಕವಾಗಿ ಮಾರ್ಪಟ್ಟಿತ್ತು. ರಂಗೋಲಿ ಸ್ಪರ್ಧೆಯಲ್ಲಿ ನೂರಾರು ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕೇವಲ ನಗರ ಪ್ರದೇಶದವರಷ್ಟೇ ಅಲ್ಲದೆ ಅಕ್ಕಪಕ್ಕದ ಹಳ್ಳಿಗಳಿಂದಲೂ ನೂರಾರು ಸ್ಪರ್ಧಾಳುಗಳು ಆಗಮಿಸಿ ತಮ್ಮ ಕಲಾ ನೈಪುಣ್ಯತೆಯನ್ನು ಪ್ರದರ್ಶಿಸಿದರು.
ತುಂಬ ಇಂಟ್ರೆಸ್ಟ್ ಆಗಿದೆ, ಎಲ್ಲ ನೋಡ್ತಾ ಇದ್ದೀವಿ. ಒಬ್ರಿಗಿಂತ ಒಬ್ಬರು ಕಾಂಪಿಟೇಷನ್ ಜೋರಾಗಿದೆ. ತುಂಬ ಚೆನ್ನಾಗಿ ಈ ಥರ ಮಾಡ್ತಾಯಿದ್ರೆ ತಾಲೂಕು ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ದೊಡ್ಡವ್ರನ್ನೆಲ್ಲ ಕೇಳ್ಕೊತೀನಿ ಸರ್. ಮತ್ತೆ ಸರ್,
ಈ ಥರ ಕಾಂಪಿಟೇಷನ್ ಬೇರೆ ಎಲ್ಲಾದರೂ ಹೋಗಿದ್ರಾ?
ಇಲ್ಲ ಸರ್, ಫಸ್ಟ್ ಟೈಮ್ ಇದು ಮೇ ಫಸ್ಟ್ ನಾನು ಮಾಡ್ತಾ ಇರೋದು.
ತುಂಬ ಖುಷಿ ಆಗುತ್ತಾ?
ನೋಡಿ ತುಂಬ ಖುಷಿ ಆಯ್ತು ಸರ್. ನಾನು ಫಸ್ಟು ಏನು ಬರುತ್ತೋ ಅಂದ್ಕೊಂಡಿದ್ದೀನಿ, ಏನಾದರೂ ಹಾಕಿ ಅಂತ ಹೇಳಿದ್ರಲ್ಲ,
ಫಸ್ಟ್ ಪ್ರೈಸ್ ಬರುತ್ತಾ ನಿಮಗೆ?
ಅಂದ್ಕೊಂಡಿದ್ದೀನಿ, ಕಾನ್ಫಿಡೆನ್ಸ್ ಇದೆ. ತಾವು ಅಲ್ಲಿ ಇದು ಮಾಡ್ತಾರಲ್ಲ, ಜಡ್ಜಲ್ ಮೇಲೆ ತೀರ್ಪುಗಾರರು ಏನು ಹೇಳ್ತಾರೋ ಅದು.
ಈ ರಂಗೋಲಿ ಕಾಂಪಿಟೇಷನ್ ಎಲ್ಲರಿಗೂ ತುಂಬ ಇನ್ಸ್ಪೈರ್ ಆಗುತ್ತೆ ಹಾಗೂ ಎಲ್ಲರಿಗೂ ಒಳ್ಳೆಯ ಅವಕಾಶ ಕೊಟ್ಟಿರೋಂಥ ಎಲ್ಲರಿಗೂ ಧನ್ಯವಾದಗಳು. ನನಗೆ ರಂಗೋಲಿ ಜಾಸ್ತಿ ಬಿಡ್ಸಕ್ಕೆ ಬರ್ತಿರಲಿಲ್ಲ, ಆದರೂ ನಮ್ಮ ಅಮ್ಮನಿಂದ ಕಲಿತ್ಕೊಂಡು ಬಿಡಿಸಿದ್ದೀನಿ. ಧನ್ಯವಾದ.
ನಮಗೆ ಇದು ಹೆಂಗೆ ಅಂತ ಗೊತ್ತಿರಲಿಲ್ಲ. ಎಲ್ಲರೂ ಅನೌನ್ಸ್ ಮಾಡೋದ್ರಿಂದ ನಮಗೆ ಗೊತ್ತಾಯಿತು. ಅದರಿಂದ ಬಂದು ಇಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಅಭಿನಯಿಸಿದ್ದೀವಿ.
ಇಲ್ಲಿ ರಂಗೋಲಿ ಸ್ಪರ್ಧೆ ಎಲ್ಲ ಚಿಕ್ಕ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ತುಂಬ ಸಂತೋಷ ಆಗ್ತಿದೆ. ಅವ್ರಿಗೆ ರಂಗೋಲಿ ಅಂದರೆ ಯಾವ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಎಲ್ಲ ಮಕ್ಕಳು ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಈ ಥರ ಎಲ್ಲ ಸ್ಕೂಲ್ ಮಕ್ಕಳು ರಂಗೋಲಿ ಹಾಕಿರೋದ್ರಿಂದ ನನಗೆ ತುಂಬ ಸಂತೋಷ ಆಗ್ತಿದೆ. ಎಲ್ಲ ರಂಗೋಲಿನೂ ತುಂಬ ಚೆನ್ನಾಗಿದೆ.
ಈ ರಂಗೋಲಿ ಕಾಂಪಿಟೇಷನಿಂದ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟೊಂದು ಜನ ಟ್ಯಾಲೆಂಟ್ ಇರೋದು ತೋರ್ಸ್ಕೊಳಕ್ಕೆ ಸ್ಟೇಜ್ ಸಿಕ್ಕಿರಲ್ಲ, ಇದು ಒಂದು ಸ್ಟೇಜ್ ಸಿಕ್ಕಿದೆ. ಇದು ಪ್ರಗತಿ TV ಅವರು ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರ ಟ್ಯಾಲೆಂಟನ್ನು ಅವರು ನಿರೂಪಿಸ್ಕೊಳಕ್ಕೆ ರಂಗೋಲಿ ಮೂಲಕ ತುಂಬ ಸಂತೋಷವಾಗುತ್ತಿದೆ. ಧನ್ಯವಾದ.
ಸ್ಪರ್ಧೆಯಲ್ಲಿ ಅರಳಿದ ರಂಗೋಲಿಗಳು ಕೇವಲ ವಿನ್ಯಾಸಗಳಾಗಿರಲಿಲ್ಲ, ಅವುಗಳಲ್ಲಿ ಸಂಕ್ರಾಂತಿ ಹಬ್ಬದ ಒಂದು ಸಂದೇಶವಿತ್ತು. ಸುಗ್ಗಿಯ ರಾಶಿ, ಎತ್ತುಗಳ ಮೆರವಣಿಗೆ, ಅಲಂಕೃತ ಮಡಿಕೆಗಳು ಹಾಗೂ ಪ್ರಕೃತಿಯ ಸೊಬಗನ್ನು ಬಿಂಬಿಸುವ ಚಿತ್ರಗಳು ನೋಡುಗರ ಗಮನ ಸೆಳೆದವು. ಸ್ಪರ್ಧೆಯಲ್ಲಿ ಭಾಗಿಯಾದ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು.
ಆಧುನಿಕತೆಯ ಅಬ್ಬರದ ನಡುವೆಯೂ ಇಂತಹ ಗ್ರಾಮೀಣ ಕಲೆಗಳನ್ನು ಜೀವಂತವಾಗಿರಿಸುವ ಪ್ರಯತ್ನಕ್ಕೆ ಕೊರಟಗೆರೆ ಜನತೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಂಕ್ರಾಂತಿಯ ಈ ಹಬ್ಬ ಎಲ್ಲರ ಬದುಕಿನಲ್ಲಿ ಹೊಸ ರಂಗನ್ನು ತುಂಬಲಿ ಎಂಬುದೇ ಎಲ್ಲರ ಆಶಯ.